ಓಂ ನಮೋ ಭಗವತೆ ವಾಸುದೇವಾಯ. ಲಕ್ಷ್ಮೀ ಸಮೇತ ಶ್ರೀಮನ್ನಾರಾಯಣರ ದಿವ್ಯಪಾದ ಚರಣಕಮಲಗಳಿಗೆ ಅನಂತ ಕೋಟಿ ವಂದನೆಗಳು. ದಾರಿದೀಪ jeeth media network ವಾಹಿನಿಯ ವಿಶೇಷ, ಅಪರೂಪದ, ವಿಭಿನ್ನ, ವಿಶಿಷ್ಟ ಹಾಗೂ ಜೀವನದ ದಾರಿ ಬೆಳಕಾಗಬಲ್ಲಂತಹ ಈ ಅಪರೂಪದ ನೇರ ಪ್ರಸಾರದ ಕಾರ್ಯಕ್ರಮವನ್ನು ವೀಕ್ಷಣೆ ಮಾಡುತ್ತಿರುವಂತಹ ನಿಮಗೂ ಮತ್ತು ನಿಮ್ಮ ಮನೆಯ ಸಮಸ್ತ ಕುಟುಂಬದ ಸದಸ್ಯರಿಗೂ ಕೂಡ ಸ್ವಾಮಿ ಕೊರಗಜ್ಜನವರ ಕೃಪೆ ಮತ್ತು ಆಶೀರ್ವಾದ ಸದಾ ಇರಲಿ ಅಂತ ಕೇಳ್ತಾ ಇವತ್ತಿನ ಅಮಾವಾಸ್ಯೆಯ ವಿಶೇಷ ಸಂಚಿಕೆಯನ್ನ ಆರಂಭ ಮಾಡ್ತಾ ಇದ್ದೀನಿ. ವೀಕ್ಷಕರೇ ನೋಡಿ, ಕೇವಲ ಒಂದು ಮುಷ್ಟಿ ಅಥವಾ ಒಂದು ಹಿಡಿ ಉಪ್ಪು ಸಾಕು. ಯಾರು ನಿಮ್ಮನ್ನ ಆಡಿಕೊಳ್ತಾರೋ, ಯಾರು ನಿಮ್ಮನ್ನ ಅಪಹಾಸ್ಯ ಮಾಡ್ತಾರೋ, ಯಾರು ನಿಮ್ಮನ್ನ ಅವಮಾನ ಮಾಡ್ತಾರೋ, ಯಾರು ನಿಮ್ಮನ್ನ ಡಿಗ್ರೇಡ್ ಆಗಿ ನೋಡ್ತಾರೋ, ಯಾರು ನಿಮ್ಮ ಆತ್ಮವಿಶ್ವಾಸವನ್ನ ಕುಗ್ಗಿಸುವಂತ ಕೆಲಸ ಮಾಡ್ತಾರೋ, ಆಡಿಕೊಂಡು ನಗ್ತಾರೋ ಅಂಥವರಿಗೆ ನೀವು ಚಾಲೆಂಜ್ ಮಾಡಿ ಅವರ ಮುಂದೆ ಬೆಳೆದು ತೋರಿಸಬಹುದು. ಯಾರು ನಿಮ್ಮನ್ನು ಕಂಡು ಉರಿದುಕೊಳ್ತಾರೋ, ಹೊಟ್ಟೆ ಕಿಚ್ಚು ಪಡ್ತಾರೋ ಅಂಥವರ ಮುಂದೆ ನೀವು ಸಾಕಷ್ಟು ಅಭಿವೃದ್ಧಿ ಪ್ರಗತಿ ಹೊಂದಿ ತೋರಿಸಬಹುದು. ಅವರು ನಿಮ್ಮನ್ನ ನೋಡಿ ಇನ್ನೂ ಹೆಚ್ಚು ಸಂಕಟ ಪಟ್ಕೋಬೇಕು. ಏನಪ್ಪಾ, ನಾವು ಎಷ್ಟೇ ಇವರಿಗೆ ಕಿರಿಕಿರಿ ಕೊಟ್ರು, ಎಷ್ಟೇ ಸಂಕಟ ಕೊಟ್ರು, ಎಷ್ಟೇ ಅಡ್ಡುಗ ಅಡ್ಡಿಗಾಲು ಹಾಕಿದ್ರು ಕೂಡ ಇವರು ಅದು ಹೇಗೆ ಅಗಾಧವಾಗಿ ಬೆಳೀತಾ ಇದ್ದಾರಲ್ಲ, ಇವರೆಷ್ಟು ಹಣ ಮಾಡ್ತಾ ಇದ್ದಾರೆ, ಇವರು ಎಷ್ಟು ನೌಕರಿಯಲ್ಲಿ ಪ್ರಗತಿ ಹೊಂದುತ್ತಾ ಇದ್ದಾರೆ, ಇವರೆಷ್ಟು ಸೈಟ್ಗಳನ್ನ ಮನೆಗಳನ್ನ ಕಟ್ಟುತ್ತಾ ಇದ್ದಾರೆ, ಎಲ್ಲ ಅಭಿವೃದ್ಧಿ ಆಗ್ತಾ ಇದ್ದಾರಲ್ಲ ಅನ್ನೋ ಮಟ್ಟಿಗೆ ಈ ಒಂದು ಉಪ್ಪು ನಿಮ್ಮ ಜೀವನದಲ್ಲಿ ಅಮಾವಾಸ್ಯೆಯ ದಿನ ಮಾಡಿಕೊಳ್ಳುವಂತಹ ಚಿಕ್ಕ ಉಪಾಯ ನಿಮ್ಮನ್ನ ಗೆಲುವಿನ ಹಾದಿಯಲ್ಲಿ ನಿಲ್ಲಿಸುತ್ತೆ. ಅಂತಹ ರಾಮಬಾಣದಂತ ಉಪಾಯವನ್ನ ಹೇಳ್ತೀನಿ ವೀಕ್ಷಕರೇ, ಕಾಯ್ತಾ ಇರಿ. ಅದಕ್ಕಿಂತ ಮುಂಚಿತವಾಗಿ ನೀವೇನಾದ್ರೂ ಈ jeeth media network ವಾಹಿನಿ ಮತ್ತು ನನ್ನನ್ನ, ನನ್ನ ಹೆಸರು ಸುಧೀಂದ್ರ ದೇಶಪಾಂಡೆ ಗುರುಜಿ ಅಂತ ಮತ್ತು ಈ ಕಾರ್ಯಕ್ರಮದ ಹೆಸರು ದಾರಿದೀಪ, ಇವೆಲ್ಲ ಕಾರ್ಯಕ್ರಮವನ್ನ ನೀವು ಮೊಟ್ಟ ಮೊದಲೇ ಬಾರಿಗೆ ನೋಡ್ತಾ ಇದ್ದೀರಿ ಅಂದ್ರೆ ಜೀತ್ ಮೀಡಿಯಾ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಕ್ಕೆ ಮರಿಬೇಡಿ. ವಿಡಿಯೋ ಕೆಳಗಡೆ ಬೆಲ್ ಐಕಾನ್ ಇರುತ್ತೆ, ಅದನ್ನ ಒತ್ತಿ ಅದರಲ್ಲಿ ಆಲ್ ನೋಟಿಫಿಕೇಶನ್ ಒತ್ತೋದಕ್ಕೆ ದಯಮಾಡಿ ಮರಿಬೇಡಿ. ಅದೇ ರೀತಿ ವಿಡಿಯೋ ಕೆಳಗಡೆ ಜಾಯಿನ್ ಎನ್ನುವ ಬಟನ್ ಇರುತ್ತೆ, ಜಾಯಿನ್ ಎನ್ನುವ ಬಟನ್ ಇದ್ರೆ ನೀವು ಚಾನಲ್ಗೆ ಮೆಂಬರ್ ಆಗ್ತೀರಾ. ಮೆಂಬರ್ ಆದ್ರೆ ಮೆಂಬರ್ಗಳಿಗೆ ಇರುವಂತಹ ವಿಶೇಷ ವಿಡಿಯೋ, live, ಪಾಡ್ಕಾಸ್ಟ್ ಹಾಗೂ ವಾರ ಭವಿಷ್ಯ, ಭಕ್ತಿಗೀತೆ, ಇನ್ನೂ ಸುಮಾರು ಕಾರ್ಯಕ್ರಮಗಳನ್ನ ನೀವು ನೋಡಬಹುದು, ಆಲಿಸಬಹುದು. ವೀಕ್ಷಕರೇ, ಇನ್ನೂ ಒಂದು ವಿಶೇಷ ಸಮಾಚಾರ ಏನಪ್ಪಾ ಅಂದ್ರೆ, ಈ ಉಪ್ಪಿನ ಬಗ್ಗೆ ನಾನು ರೆಮಿಡಿ ಹೇಳ್ತಾ ಇದ್ದೆ ಅಮಾವಾಸ್ಯೆಗೆ. ಒಂದು ಚಮತ್ಕಾರಿ ವಸ್ತುವನ್ನ ತೋರಿಸ್ತೀನಿ ಇವತ್ತಿನ ಸಂಚಿಕೆಯಲ್ಲಿ ವೀಕ್ಷಕರೇ. ಅದೊಂದು ವಸ್ತು ನಿಮ್ಮ ಮನೆಯಲ್ಲಿದ್ರೆ ಯಾವ ಮಾಟ, ತಂತ್ರ, ಮಂತ್ರ, ದುಷ್ಟ ಶಕ್ತಿ ನಿಮ್ಮ ಮನೆಗೆ ಬರೋದಕ್ಕೆ ಗಡ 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 ನಡಗತ್ತೆ. ನಿಮ್ಮ ಮನೆಯ ಹೊಸ್ತಿಲ ಒಳಗಡೆ ಕಾಲಿಡೋದಕ್ಕೆ ಅದಕ್ಕೆ ಧೈರ್ಯ ಆಗೋದಿಲ್ಲ. ಮನೆಯಿಂದ ಮಾರು ದೂರ ನಿಲ್ಲುತ್ತೆ, ವಾಪಸ್ ಹಂಗೆ ಹೋಗುತ್ತೆ. ಆ ರೀತಿಯ ವಸ್ತುವನ್ನ ತೋರಿಸ್ತೀನಿ ಮನೆಯಲ್ಲಿಡೋದಕ್ಕೆ. ಅದೇ ರೀತಿ ನಿಮ್ಮ ಜೀವನದಲ್ಲಿ ಸಾಲ ಅನ್ನೋದಿರಬಾರ್ದು, ಸಾಲವನ್ನ ಬೇರು ಸಮೇತ ಕಿತ್ತಿ ಹಾಕುವಂತ ವಸ್ತು ತೋರಿಸ್ತೀನಿ. ನಿಮ್ಮ ಜೀವನದಲ್ಲಿ ಸೋಲು ಅನ್ನೋದಿರಬಾರ್ದು ಅಂತ ವಸ್ತು ತೋರಿಸ್ತೀನಿ ವೀಕ್ಷಕರೇ.
ನಿಮ್ಮ ಜೀವನದ ಡಿಕ್ಷನರಿಯಿಂದ ಸಾಲ ಅನ್ನೋ ಪದ ಕಿತ್ತಾಕ್ಬೇಕು. ಜೀವನದಲ್ಲಿ ಒಂದು ರೂಪಾಯಿ ಸಾಲ ಇರಬಾರ್ದು. ನನ್ನ ಜೀವನದಲ್ಲಿ ಯಾವಾಗ್ಲೂ ಗೆಲುವೇ ಇರಬೇಕು ಅಂತಂದ್ರೆ ಈ ಒಂದು ವಸ್ತುವನ್ನ ಮನೆಯಲ್ಲಿಟ್ಟು ಪೂಜೆ ಮಾಡಿ ವೀಕ್ಷಕರೇ. ದಿನದಿಂದ ದಿನಕ್ಕೆ ದಿನದಿಂದ ದಿನಕ್ಕೆ ಅಭಿವೃದ್ಧಿ ಕಾಣ್ತಾ ಹೋಗ್ತೀರಾ. ದಿನದಿಂದ ದಿನಕ್ಕೆ ದಿನದಿಂದ ದಿನಕ್ಕೆ ಗೆಲುವು ಕಾಣ್ತಾ ಹೋಗ್ತೀರಾ. ಸೋಲು ಅನ್ನೋದು ನಿಮ್ಮ ಜೀವನದಲ್ಲಿ ಇರೋದಿಲ್ಲ. ಸಾಕಷ್ಟು ಕೆಲಸದಲ್ಲಿ ಇನ್ಕ್ರಿಮೆಂಟ್, ಪ್ರಮೋಷನ್, ವ್ಯಾಪಾರ, ವ್ಯವಹಾರ, ಸಂತಾನ ಪ್ರಾಪ್ತಿ, ಸೈಟು, ಮನೆ, ಮತ್ತೊಂದು ಬಂಗಾರ, ಅಗಾಧವಾದಂತಹ ಸಂಪತ್ತನ್ನ ಮಾಡ್ತೀರಾ. ಅದು ಬೇರೆ ಯಾವುದೂ ಅಲ್ಲ, ಲಕ್ಷ್ಮಿ ಸಾಕ್ಷಾತ್ ಆದಿಶಕ್ತಿ ಪರಾಶಕ್ತಿಯಿಂದ ನಿರ್ಮಾಣಗೊಂಡಂತಹ ಈ ಶ್ರೀಚಕ್ರ ಯಂತ್ರ ವೀಕ್ಷಕರೇ. ಲಕ್ಷ್ಮೀ ಶ್ರೀಚಕ್ರ ಯಂತ್ರವನ್ನ ತಾವಿಲ್ಲಿ ನೋಡ್ತಾ ಇದ್ದೀರಿ ಸ್ಕ್ರೀನ್ ಮೇಲೆ. ಇದನ್ನ ತರಿಸಿ ಬುಕ್ ಮಾಡ್ಕೊಳ್ಳಿ. ನಾನೇ ನನ್ನ ಕೈಯಾರ ಹತ್ತು ಲಕ್ಷ ಸಿದ್ಧಿ ಜಪ ಮಾಡಿ ಹೋಮದಲ್ಲಿ ಪ್ರಾಣ ಪ್ರತಿಷ್ಠಾಪನೆ ಮಾಡಿ ಕಳಿಸ್ತೀನಿ. ಇದನ್ನ ಮನೆಯಲ್ಲಿ ಇಟ್ಕೊಂಡು ಪೂಜೆ ಮಾಡೋದ್ರಿಂದ ಸಾಕಷ್ಟು ಅಭಿವೃದ್ಧಿ ಆಗ್ತೀರಾ, ಏಳಿಗೆ ಆಗ್ತೀರಾ, ಸಾಕಷ್ಟು ನೀವು ಸ್ಥಿತಿವಂತರಾಗ್ತೀರಾ. ನಿಮ್ಮ ಕಷ್ಟ ಎಲ್ಲ ಮಂಜಿನಂತೆ ಕರಗುತ್ತೆ ಈ ಚಮತ್ಕಾರಿ ವಸ್ತುವನ್ನ ವೀಕ್ಷಕ ವೀಕ್ಷಕರೇ, ಲಕ್ಷ್ಮೀ ಶ್ರೀಚಕ್ರ ಯಂತ್ರವನ್ನ ನೀವು ಮನೆಗೆ ತರಿಸ್ಕೊಳ್ಬೇಕು ಅಂತಂದ್ರೆ ಈ ಒಂದು ಅಧಿಕೃತ ಜೀತ್ ಮೀಡಿಯಾದ ಅಧಿಕೃತ ನಂಬರಿಗೆ ಮೆಸೇಜ್ ಮಾಡಿ. ಗುರುಗಳು LIVE ಅಲ್ಲಿ ತೋರಿಸಿದಂತ ಶ್ರೀಚಕ್ರ ಬೇಕು ಅಂತ ಇದಕ್ಕೆ ವಾಟ್ಸಪ್ ಮೆಸೇಜ್ ಮಾಡಿ. ನಿಮ್ಮ ಹೆಸರಿನಲ್ಲಿ ಬುಕ್ ಮಾಡ್ಕೊಂಡ್ಮೇಲೆ ನಿಮ್ಮ ಹೆಸರಿನಲ್ಲಿ ಒಂದು ಹತ್ತು ಲಕ್ಷ ಸಿದ್ಧಿ ಜಪ ಮಾಡಿ ಮೂರು ತಿಂಗಳ ನಂತರ ಒಂದು ಹದಿ ಒಂದು ಮೂವತ್ತು ದಿವಸದಿಂದ ನಲವತ್ತೈದು ದಿವಸದ ಒಳಗಡೆ ನಿಮ್ಮ ಮನೆಗೆ ಕಳಿಸಿಕೊಡುವಂತ ವ್ಯವಸ್ಥೆಯನ್ನ ಮಾಡ್ತೀವಿ. ಈಗಲೇ ಬುಕ್ ಮಾಡ್ಕೊಳ್ಳೋದಕ್ಕೆ ಮರಿಬೇಡಿ. ಅಥವಾ ಸಂಚಿಕೆ ನೋಡಿದ್ಮೇಲೆ ಇದಕ್ಕೆ ಮೆಸೇಜ್ ಹಾಕಿ ಶ್ರೀಚಕ್ರ ಯಂತ್ರ ಬೇಕು ಅಂತ ರಿಕ್ವೆಸ್ಟ್ ಮಾಡಿ. ಹಾಗೆ ವೀಕ್ಷಕರೇ, ಇನ್ನೊಂದು ಅನೌನ್ಸ್ಮೆಂಟ್ ಇದೆ. ಅದೇನಪ್ಪಾ ಅಂದ್ರೆ, ಬೆಂಗಳೂರಿನ ಒಂದು ಯಲಹಂಕದಿಂದ ಮುಂದೆ ಒಂದು ಸುಪ್ರಸಿದ್ಧ ಭಾರತ ದಕ್ಷಿಣ ಭಾರತದಲ್ಲಿಯೇ ಅತ್ಯಂತ ಪ್ರಖ್ಯಾತವಾದಂತಹ ದಕ್ಷಿಣ ಕಾಳಿಕಾ ಪೀಠ ಅನ್ನೋ ಮಂದಿರ ಇದೆ. ಅಲ್ಲಿ ಪ್ರತಿ ಅಮಾವಾಸ್ಯೆ ಹುಣ್ಣಿಮೆಗೆ ಪ್ರತ್ಯಂಗಿರಾ ದೇವಿ ಹೋಮ ಅಂತ ಮಾಡ್ತಾರೆ. ಶತ್ರುನಾಶಕ್ಕಾಗಿ ಪ್ರಬಲ ಎತ್ತಿದ ಕೈ ಹೋಮ ಅದು. ಆ ಹೋಮದಲ್ಲಿ ಭಾಗವಹಿಸಿ, ಅಷ್ಟೇ ಅಲ್ಲದೆ ನಿಮ್ಮ ಜೀವನದಲ್ಲಿ ಸಕಲ ಸಂಕಷ್ಟಗಳನ್ನ ಒಂದು ಸಾರಿ ಆ ದೇವಸ್ಥಾನಕ್ಕೆ ಹೋಗಿ ನೀವು ಭೇಟಿ ನೀಡಿದ್ರೆ ಪದೇ ಪದೇ ಹೋಗ್ತಾ ಇರ್ತೀರಾ. ಅಂತ ಒಂದು ಚಮತ್ಕಾರಿ ದೇವಾಲಯದ ಒಂದು ಅಡ್ರೆಸ್ ಅನ್ನ ಕೊಡ್ತೀನಿ ವೀಕ್ಷಕರೇ. ಇದರ ಒಂದು ಅಡ್ರೆಸ್, ಫುಲ್ ಅಡ್ರೆಸ್ ಇದೆ, ಧರ್ಮದರ್ಶಿಗಳ ನಂಬರ್ ಇದೆ. ಸ್ಕ್ರೀನ್ ಶಾಟ್ ತೆಗೆದಿಟ್ಕೊಂಡು ಇಲ್ಲಿಗೆ ಹೋಗಿ ಬರೋದಕ್ಕೆ ಮರಿಬೇಡಿ. ಸ್ಕ್ರೀನ್ ಶಾಟ್ ಅನ್ನ ತೆಗೆದಿಟ್ಕೊಳ್ಳಿ. ಬನ್ನಿ ವೀಕ್ಷಕರೇ, ಇವತ್ತಿನ ಸಂಚಿಕೆಯನ್ನ ಆರಂಭ ಮಾಡೋಣ. ಅದೇನಪ್ಪಾ ಅಂತಂದ್ರೆ ಉಪ್ಪಿನ ಉಪಾಯ ಅಮಾವಾಸ್ಯೆಗೆ. ಯಾರು ನಿಮ್ಮನ್ನ ಆಡಿಕೊಂಡು ನಗ್ತಾರೋ, ಯಾರು ನಿಮ್ಮ ಬೆನ್ನ ಹಿಂದೆ ಪಿತೂರಿ ಮಾಡ್ತಾರೋ, ಯಾರು ನಿಮ್ಮನ್ನ ಅಪಹಾಸ್ಯ ಮಾಡ್ತಾರೋ, ಯಾರು ನಿಮ್ಮನ್ನ ನಿಕೃಷ್ಟವಾಗಿ ನೋಡ್ತಾರೋ ಅಂಥವರ ಮುಂದೆ ಬೆಳೆಯೋದಕ್ಕೆ ಉಪ್ಪಿನ ಸಹಾಯ ತಗೊಳ್ಳಿ. ಅಮಾವಾಸ್ಯೆ ದಿವಸ ಏನ್ ಮಾಡ್ಬೇಕು ಅಂತಂದ್ರೆ ವೀಕ್ಷಕರೇ, ಅಮಾವಾಸ್ಯೆ ಅಮಾವಾಸ್ಯೆಗೆ ನೀವೇನಾದ್ರೂ ಡ್ಯೂಟಿಗೆ ಹೋಗೋರಿದ್ರೆ, ಕೆಲ್ಸಕ್ಕೆ ಹೋಗ್ತೀವಿ ಗುರುಗಳೇ, ನೌಕರಿ, ವ್ಯಾಪಾರ, ವ್ಯವಹಾರ, ಹೀಗೆ ನಾವು ಮನೆಯಲ್ಲಿರೋದಿಲ್ಲ, ಹೊರಗಡೆ ನಾವು ತೆರಳ್ತೀವಿ ಬೆಳಗ್ಗೆ ಅಂತಂದ್ರೆ ಏನ್ ಮಾಡಿ ಅಂದ್ರೆ, ನಿನ್ ಇನ್ನೇನು ನೀವು ಸ್ನಾನ ಮಾಡಿ ಹೊರಗಡೆ ಹೊರಡ್ತೀರಲ್ಲ, ಆಗ ದೇವ್ರ ಪೂಜೆ ಮಾಡ್ಕೊಳ್ಳಿ, ಎಲ್ಲ ಕೆಲಸ ಮಾಡ್ಕೊಳ್ಳಿ. ಇನ್ನೇನು ನೀವು ಡ್ಯೂ ಡ್ಯೂಟಿಗೆ ಹೋಗುವಂತಹ ಸಂದರ್ಭದಲ್ಲಿ ಒಂದು ಮುಷ್ಟಿ ಹರಳುಪ್ಪನ್ನ ತಗೊಂಡ್ಬಿಟ್ಟು ನಿಮ್ಮ ಎಡಗಿವಿಯಿಂದ ಬಲಗಿವಿ, ಎಡಗಿವಿಯಿಂದ ಬಲಗಿವಿಗೆ ಆಂಟಿ ಕ್ಲಾಕ್ ವೈಸ್ ಏಳು ಸಾರಿ ಅದನ್ನ ನಿವಾಳಿಸ್ಕೊಂಡು ದೃಷ್ಟಿ ತೆಗೆದುಕೊಂಡು ಮನೆಯಲ್ಲಿ ಏನು ಹರಿಯುವ ನೀರಿರುತ್ತೆ ಅದ್ರ ಕೆಳಗಡೆ ಅದನ್ನ ಹಾಗೇ ಫ್ಲೋ ಮಾಡಿಬಿಡಿ. ನಲ್ಲಿ ಇಲ್ಲ ಗುರುಗಳೇ, ಮನೆಯಲ್ಲಿ ವ್ಯವಸ್ಥೆ ಇಲ್ಲ ಅಂತಂದ್ರೆ ನೀವದನ್ನ ಮನೆಯಿಂದ ದೂರ ತೆಗೆದುಕೊಂಡು ಹೋಗಿ ಯಾವ್ದಾದ್ರೂ ಹರಿಯುವ ಚರಂಡಿ ನೀರಿಗೆ ಅಥವಾ ಡಸ್ಟ್ಬಿನ್ನಿಗೆ ಹಾಕಿ ಬಿಡಬಹುದು. ಈ ರೀತಿ ಮಾಡೋದ್ರಿಂದ ಏನಾಗುತ್ತೆ ಅಂತಂದ್ರೆ ಅಮಾವಾಸ್ಯೆಯ ದಿನ ಪ್ರಬಲವಾದಂತಹ ನೆಗೆಟಿವ್ ಎನರ್ಜಿ ನಿಮ್ಮ ಮೈ ಮನಸ್ಸಿನಲ್ಲಿದ್ರೆ ಆ ಉಪ್ಪಿಗೆ ಬರಲಿ. ಪ್ರಾರ್ಥನೆ ಮಾಡ್ಕೋಬೇಕು. ಉಪ್ಪನ್ನ ಕೈಯಲ್ಲಿ ಹಿಡ್ಕೊಂಡು ದೃಷ್ಟಿ ತೆಗೆಯೋದಕ್ಕಿಂತ ಮುಂಚಿತವಾಗಿ ಉಪ್ಪಿಗೆ ನೋಡ್ ನೇಚರ್ಗೆ ಮತ್ತು ಭಗವಂತನಿಗೆ ಪ್ರಾರ್ಥನೆ ಸಲ್ಲಿಸಿ, ಈ ರೀತಿಯಾಗಿ ನನ್ನ ಜೀವನದಲ್ಲಿ ಏಳಿಗೆ ಅಭಿವೃದ್ಧಿಗೆ ತಡೆಯಾಗಿದೆ, ದಿಗ್ಬಂಧನ ಆಗಿದೆ, ಸಾಕಷ್ಟು ಕಷ್ಟ ನಷ್ಟ ಅನುಭವಿಸ್ತಾ ಇದ್ದೀನಿ, ಸಾಲ ಆಗಿದೆ, ಹಾಗೆ ಸೋಲಾಗ್ತಾ ಇದೆ, ಇದೆಲ್ಲದರಿಂದ ಹೊರಗಡೆ ಬರಬೇಕು, ನಾನು ನೆಗೆಟಿವ್ ಎನರ್ಜಿ ಹೊರಗಡೆ ಹೋಗ್ಲಿ ನನ್ನ ಮೈ ಮನಸ್ಸಿನಿಂದ ಮನೆಯಿಂದ ಅಂತ ಹೇಳಿ ಉಪ್ಪನ್ನ ಕೈಯಲ್ಲಿ ಹಾಕೊಂಡ್ಬಿಟ್ಟು ನೀವು ಒಂದು ಮುಷ್ಟಿ ಉಪ್ಪನ್ನ ಕೈಯಲ್ಲಿ ಹಾಕಿ ಎಡಗಿವಿಂದ ಬಲಗಿವಿಗೆ ಈ ರೀತಿ ಏಳು ಸಲ ನಿವಾಳಿಸ್ಕೊಂಡು ಅದನ್ನ ಡಸ್ಟ್ಬಿನ್ಗೋ ಹೊರಗೆ ಚರ ಚರಂಡಿ ನೀರಿಗೋ ಕೊಳಚೆ ನೀರಿಗೋ ಹಾಕಿ ಅದನ್ನ ಹಿಂದೆ ತಿರುಗಿ ನೋಡದೆ ಮತ್ತೆ ಮನೆಗೆ ಬಂದು ಕೈಕಾಲು ಮುಖ ತೊಳ್ಕೊಂಡು ನಿಮ್ಮ ಕೆಲ್ಸಕ್ಕೆ ಹೊರಟು ಬಿಡ್ಬೋದು. ಮನೆಯಲ್ಲಿದ್ದವರು ಈ ಕ್ರಮ ಮಾಡ್ಕೋಬಹುದು. ಇದು ಒಂದನೇ ಉಪಾಯ. ಇನ್ನ ಎರಡನೇ ಉಪಾಯ ಏನಪ್ಪಾ ಅಂತಂದ್ರೆ, ನಾಗರ ಅಮಾವಾಸ್ಯೆ ಇದೆ ನಾಳೆ, ಭೀಮನ ಅಮಾವಾಸ್ಯೆ ಅಂತ ಕೂಡ ಹೇಳ್ತಾರೆ. ಈ ಒಂದು ಪ್ರಬಲವಾದಂತ ಅಮಾವಾಸ್ಯೆ ದಿನ ಉಪ್ಪಿನ ಎರಡನೇ ಉಪಾಯವನ್ನ ಹೇಳ್ತೀನಿ. ಅದೇನಪ್ಪಾ ಅಂತಂದ್ರೆ, ನೀವೆಲ್ಲ ನಿಮ್ಮ ಕೆಲಸ ಮುಗಿಸ್ಕೊಳ್ಳಿ. ನಾಳೆ ಊಟ ಆಯ್ತು, ಇನ್ನೇನು ನೀವು ಮಲಗಕ್ ಹೋಗ್ತೀರಾ ಅನ್ನೋ ಸಂದರ್ಭದಲ್ಲಿ ಆ ಹೊತ್ತಲ್ಲಿ ಎಲ್ಲಾ ಕೆಲಸ ಮುಗಿಸ್ಕೊಳ್ಳಿ. ಈ ರೆಮಿಡಿ ಮಾಡಿದ್ಮೇಲೆ ಮತ್ತೆ ಬೇರೆ ಯಾವ ಒಂದು ಕೆಲಸದಲ್ಲಿ ತೊಡಗಬಾರ್ದು. ಹಾಗಾಗಿ ಇದು ತುಂಬಾ ತುಂಬಾ ಪವರ್ಫುಲ್ ಅಮಾವಾಸ್ಯೆಯ ದಿನ ಮಾಡಿಕೊಳ್ಳುವಂತ ಉಪಾಯ. ಏನಪ್ಪಾ ಮಾಡ್ಕೋಬೇಕು ಅಂತಂದ್ರೆ, ಒಂದು ಎರಡೇ ಎರಡು ಚಮಚ ಎರಡೇ ಎರಡು ಚಮಚ ಕಲ್ಲುಪ್ಪನ್ನ ಕೈಗೆ ತಗೊಂಡ್ಬಿಟ್ಟು ಏನಪ್ಪಾ ಮಾಡ್ಬೇಕು, ನೀವು ಸಿಂಪಲ್ ಆಗಿ ನೋಡಿ ನಾನು ತೋರಿಸ್ತೀನಿ. ಒಂದೇ ಒಂದು ಎರಡೇ ಎರಡು ಚಮಚ ಉಪ್ಪು ನೋಡಿ, ಇಷ್ಟೇ ಇಷ್ಟು ಉಪ್ಪು ತಗೊಳ್ಳಿ, ತಗೊಂಡಿದ್ದೀನಿ ನೋಡಿ, ಇಷ್ಟೇ ಉಪ್ಪು ತಗೊಳ್ಳಿ. ಇಷ್ಟು ಉಪ್ಪನ್ನ ತೆಗೆದುಕೊಂಡು ಹರಿಯುವ ನೀರಿನ ಕೆಳಗಡೆ, ಅಂದ್ರೆ ನಲ್ಲಿ ಇರುತ್ತಲ್ಲ ಮನೆಯಲ್ಲಿ, ಆ ನಲ್ಲಿಯ ಕೆಳಗಡೆ ಅದನ್ನ ಟ್ಯಾಪ್ ಓಪನ್ ಮಾಡಿ ಮಾಡಿಬಿಟ್ಟು ಕೈಯನ್ನ ನಿಧಾನವಾಗಿ ತೊಳ್ಕೊಳ್ಳಿ, ಸಮಾಧಾನವಾಗಿ ಸ್ಲೋ ಆಗಿ ತೊಳ್ಕೋಬೇಕು. ಯಾಕೆ ಅಂತಂದ್ರೆ ಕಲ್ಲುಪ್ಪಿಗೆ ನೋಡಿ ಮೊನಚಾದಂತಹ ಎಡ್ಜಸ್ ಇರುತ್ತೆ, ಜೋರಾಗಿ ತೊಳ ನೀವು ತೊಳ್ಕೊಂಡ್ರೆ ಅದು ಕೈಗೆ ತಾಗಿ ಒಂದ್ ಸ್ವಲ್ಪ ಗಾಯ ಮಾಡುವಂತ ಸಂದರ್ಭ ಇರುತ್ತೆ. ಹಾಗಾಗಿ ನಿಧಾನವಾಗಿ ತೊಳ್ಕೊಳ್ಳಿ, ಅರ್ಜೆಂಟ್ ಮಾಡಬೇಡಿ. ನಲ್ಲಿಯ ಕೆಳಗಡೆ ಏನ್ ಮನಸ್ಸಲ್ಲಿ ಏನ್ ಅನ್ಕೊಳ್ತಾ ನೀವು ತೊಳ್ಕೊಬೇಕು ಅಂದ್ರೆ, ನನಗೆ ಜೀವನದಲ್ಲಿ ಎಲ್ಲ ಒಳ್ಳೇದಾಗ್ತಾ ಇದೆ, ನನ್ನ ಜೀವನದಲ್ಲಿ ನೆಗೆಟಿವಿಟಿ ಹೊರಟು ಹೋಗಿದೆ, ಸಾಕಷ್ಟು ಹಣ ಬರ್ತಾ ಇದೆ, ಸಾಕಷ್ಟು ಅವಕಾಶ ಬರ್ತಾ ಇದೆ, ಮದುವೆ ಸೆಟ್ ಆಗಿದೆ, ನ ಸೆಟ್ ಆಗದೇ ಇದ್ರೂ ಕೂಡ ಮದುವೆ ಸೆಟ್ ಆಗಿದೆ ಅಂತ ಅನ್ಕೋಬೇಕು. ಅದೇ ರೀತಿ ಅಂದ್ರೆ ಕೆಲಸ ಸಿಕ್ಕಿದೆ ಅನ್ಕೋಬೇಕು, ಸಂಬಳ ಬರ್ತಾ ಇದೆ ಅನ್ಕೋಬೇಕು. ಹೀಗೆ ಆಗದೇ ಇರುವಂತಹ ಕೆಲಸಗಳೆಲ್ಲ ಆಗ್ತಾ ಇದೆ, ಆಗೇ ಬಿಟ್ಟಿದೆ ಅಂತ ಅಡ್ವಾನ್ಸ್ಡ್ ಅಫರ್ಮೇಶನ್ ಮಾಡ್ಕೊಂಡು ಕೈ ತೊಳ್ಕೊಂಡ್ಮೇಲೆ ಅಂತಂದ್ರೆ ಬಹು ಮುಖ್ಯವಾಗಿ ನೀವು ಕೈಯನ್ನ ಟವೆಲ್ ಇಂದ ಒರೆಸ್ಕೋಬೇಡಿ ಇಮಿಡಿಯೇಟ್ಲಿ, ನ್ಯಾಚುರಲ್ ಆಗಿ ಗಾಳಿಗೆ ಅದನ್ನ ಒಣಗೋದಕ್ಕೆ ಬಿಟ್ಬಿಡಿ. ಇದು ಒಂದು ಕ್ರಮ. ಇನ್ನ ಎರಡನೇ ಕ್ರಮ ಏನಪ್ಪಾ ಅಂತಂದ್ರೆ, ಇನ್ನ ಪಾದವನ್ನ ತೊಳ್ಕೊಬೇಕಲ್ಲ, ಕೈಯನ್ನೇನೋ ತೊಳ್ಕೊಂಡ್ರಿ, ಪಾದವನ್ನ ತೊಳ್ಕೊಳ್ಳೋದಕ್ಕೆ ಒಂದು ಜಗ್ ನೀರ್ ತಗೊಳ್ಳಿ. ಕೈಕಾಲು ತೊಳ್ಕೊಳ್ಳೋದಕ್ಕೆ ನೀವು ಬಳಸ್ತೀರಲ್ಲ ಆ ನೀರನ್ನ ತಗೊಳ್ಳಿ. ಅದ್ರ ಒಳಗಡೆ ಮತ್ತೆ ಒಂದು ಚಮಚ ಅಥವಾ ಎರಡು ಚಮಚ ಕಲ್ಲುಪ್ಪು ಹಾಕಿ ಅದನ್ನ ಕಲಕ್ಬಿಡಿ, ಅದು ಕರಗುತ್ತೆ. ತದನಂತರ ಪಾದವನ್ನ ಕೂಡ ತೊಳ್ಕೊಳ್ಳಿ ನೀವು ಬಾತ್ರೂಮ್ ಅಲ್ಲಿ ಅಥವಾ ಮನೆ ಹೊರಗಡೆ ಎಲ್ಲಾದ್ರೂ ತೊಳ್ಕೊಬಹುದು. ಪಾದವನ್ನ ಕೂಡ ತೊಳ್ಕೊಂಡ್ಬಿಟ್ಟು ಅದನ್ನು ಕೂಡ ಟವೆಲ್ ಇಂದ ಒರೆಸಬಾರ್ದು, ನ್ಯಾಚುರಲ್ ಗಾಳಿಗೆ ಆರಕ್ ಬಿಡ್ಬೇಕು. ಉಪ್ಪಿನಿಂದ ನೋಡಿ ಮೂರು ಉಪಾಯ ಹೇಳಿದ್ದೀನಿ ಅಮಾವಾಸ್ಯೆಗೆ. ಒಂದು, ಉಪ್ಪಿನಿಂದ ದೃಷ್ಟಿ ನಿವಾಳಿಸ್ಕೊಂಡು ಇಳೆ ತೆಗೆದುಕೊಂಡು ಹೊರಗಡೆ ಎಸೆಯುವ ಉಪಾಯ. ಎರಡನೆಯದ್ದು, ರಾತ್ರಿ ಊಟ ಮಾಡಿ ಮಲಗೋದಕ್ಕಿಂತ ಮುಂಚೆ ಉಪ್ಪಿನಿಂದ ಕೈ ತೊಳೆಯುವ ಉಪಾಯ, ನ್ಯಾಚುರಲ್ ಆಗಿ ಆ ಗಾಳಿಗೆ ಒಣಗಿಸುವ ಉಪಾಯ. ಇನ್ನೊಂದು, ಜಗ್ಗಲ್ಲಿ ಉಪ್ಪನ್ನ ಹಾಕಿ ಕಲಕಿ ಕರಗಿಸಿ ಪಾದವನ್ನ ತೊಳೆದುಕೊಂಡು ಅದನ್ನು ಕೂಡ ನ್ಯಾಚುರಲ್ ಆಗಿ ಡ್ರೈ ಆಗಿ ಆರೋದಕ್ಕೆ ಬಿಡಿ, ಟವೆಲಿಂದ ಒರೆಸಬೇಡಿ. ಈ ಮೂರು ಉಪಾಯಗಳನ್ನ ಮಾಡ್ಕೊಳ್ಳೋದ್ರಿಂದ ನಿಮಗೆ ಅಮಾವಾಸ್ಯೆಯ ದಿನ ಅದೆಂತಹ ರಿಲೀಫ್ ಸಿಗುತ್ತೆ ಅಂತಂದ್ರೆ, ತಲೆಯ ಮೇಲಿನಿಂದ ಮೂಟೆ ಭಾರ ಇಳಿಸಿದಷ್ಟು ನೀವು ನೋಡಿ ಈ ಉಪಾಯ ಮಾಡಿ ಸ್ವಲ್ಪ ಚೇರಲ್ಲಿ ಕೂತ್ಕೊಂಡು ರಿಲ್ಯಾಕ್ಸ್ ಆಗಿ, ಚೇರ್ ಮೇಲೆ ಸೋಫಾ ಮೇಲೆ ಒಂದ್ ಸ್ವಲ್ಪ ಕೂತ್ಕೊಂಡು ನಿಮಗೆ ಒಂದು ಆ, ಅದನ್ನ ಅನುಭವಿಸಿ ಆ ಒಂದು ರಿಲ್ಯಾಕ್ಸೇಷನ್ ಇರುತ್ತಲ್ಲ, ಎಷ್ಟು ರಿಲ್ಯಾಕ್ಸ್ ಆಗುತ್ತೆ ಅಂತಂದ್ರೆ, ಹೌದು ಗುರುಗಳೇ, ಈ ಒಂದು ಉಪಾಯದಲ್ಲಿ ಏನೋ ಶಕ್ತಿ ಇದೆ, ಎಲ್ಲ ಒಂದು ನೆಗೆಟಿವಿಟಿಯನ್ನ ನನ್ನ ಮೈ ಮನಸ್ಸಿನಿಂದ ಹೊರಗಡೆ ಹಾಕ್ಬಿಟ್ಟಿದೆ, ನಾನು ಮತ್ತೆ ಜೀವನದ ಹೋರಾಟಕ್ಕೆ ಸಂಘರ್ಷಕ್ಕೆ ರೆಡಿ ಇದ್ದೀನಿ, ನಾನು ಎದುರಿಸ್ತೀನಿ, ನಾನು ಗೆದ್ದೇ ಗೆಲ್ತೀನಿ ಅನ್ನುವಂತ ಹುಮ್ಮಸ್ಸು ಬರುತ್ತೆ. ತಕ್ಷಣ ಮೈ ಮನಸ್ಸಿನಿಂದ ನೆಗೆಟಿವ್ ಎನರ್ಜಿ ಎಲ್ಲ ಒದ್ದು ಓಡಿಸುತ್ತೆ ಹೊರಗಡೆ. ಮತ್ತೆ ಇಮ್ಮಿಡಿಯೇಟ್ಲಿ ನೀವು ನೆಕ್ಸ್ಟ್ ಡೇ ಇಂದ ಆ ಒಂದು ಪಾಸಿಟಿವಿಟಿ ವೈಬ್ರೇಷನ್ ನಿಂದ ಜೀವನದ ಹೋರಾಟಕ್ಕೆ ಸಜ್ಜಾಗ್ತೀರಾ, ಗೆದ್ದೇ ಗೆಲ್ತೀರಾ ವೀಕ್ಷಕರೇ ಅಂತ ಹೇಳ್ತಾ ಇವತ್ತಿನ ಸಂಚಿಕೆ ಮುಗಿಸ್ತಾ ಇದ್ದೀನಿ. ವೀಕ್ಷಕರೇ, ಜೀವನದಲ್ಲಿ ಸದಾ ಗೆಲುವಿರಬೇಕು, ಸಾಲ ಇರಬಾರ್ದು, ಸೋಲ ಇರ ಸೋಲ್ ಇರಬಾರ್ದು ಅಂತಂದ್ರೆ ನಾನು ಇನ್ನೊಂದ್ಸಲ ನಿಮ್ಮ ಅನುಕೂಲಕ್ಕೆ ತೋರಿಸ್ತಾ ಇದ್ದೀನಿ. ಮನೆಯಲ್ಲಿ ಲಕ್ಷ್ಮೀ ಶ್ರೀಚಕ್ರ ಯಂತ್ರ ಜೀತ್ ಮೀಡಿಯಾದಲ್ಲಿ ಸಿಗ್ತಾ ಇದೆ, ಸ್ಟಾಕ್ ಬಂದಿದೆ. ಈ ನೂರ ಒಂದು ಅರ್ಚಕರ ತಂಡ ಪುರೋಹಿತರು ಕೂತ್ಕೊಂಡು ಇದನ್ನ ಪ್ರಾಣ ಪ್ರತಿಷ್ಠಾಪನೆ ಮಾಡಿ ಅನುಷ್ಠಾನ ಮಾಡಿ ನಿಮಗೆ ನಿಮ್ಮ ಒಂದು ಹೆಸರನ್ನ ತಗೋತಾರೆ. ನಿಮ್ಮ ಏನು ಕಾಲ ಕಾಲಕ್ಕೂ ಕೂಡ ಸಾಂಸಾರಿಕ ಜೀವನ, ನೌಕರಿ, ವ್ಯಾಪಾರ, ವೃತ್ತಿ, ಮಕ್ಕಳಿಗೆ ಎಜುಕೇಶನ್ ಮತ್ತೊಂದು ಎಲ್ಲ ಒಳ್ಳೇದಾಗ್ಲಿ ಅಂತ ಹೇಳಿ ಇದನ್ನ ಸಿದ್ಧಿ ಮಾಡಿ ಮನೆಗೆ ಕಳಿಸಿರ್ತಾರೆ. ಪೂಜೆ ಮಾಡ್ಕೊಳ್ಳೋದಕ್ಕೆ ಮರಿಬೇಡಿ. ಈ ಸಾಕ್ಷಾತ್ ಆದಿಶಕ್ತಿ ಪರಾಶಕ್ತಿಯಿಂದ ನಿರ್ಮಾಣಗೊಂಡಂತಹ ಈ ಲಕ್ಷ್ಮೀ ಶ್ರೀಚಕ್ರ ಯಂತ್ರವನ್ನ ಯಾರು ಮನೆಯಲ್ಲಿ ತರಿಸಿ ಇಟ್ಟು ಪೂಜೆ ಮಾಡ್ತಾರೋ ಅವರಿಗೆ ಮನೆಯಲ್ಲಿ ಧನ ಕನಕ ಸಂಪತ್ತು ಸಮೃದ್ಧಿ ತುಂಬಿ ತುಂಬಿ ತುಳುಕ್ತಾ ಇರುತ್ತೆ, ಯಾವಾಗ್ಲೂ ಜಯನೇ ಆಗ್ತಾ ಇರುತ್ತೆ. ಇದನ್ನ ತರಿಸ್ಕೊಳ್ಳೋದಕ್ಕೆ ವೀಕ್ಷಕರೇ ಇನ್ನೊಂದು ಬಾರಿ ನಾನು ಸ್ಕ್ರೀನ್ ಮೇಲೆ ನಂಬರ್ ಅನ್ನ ಡಿಸ್ಪ್ಲೇ ಮಾಡ್ತಾ ಇದ್ದೀನಿ ನೋಡಿ. ಈಗಲೇ ಈ ಸಂಚಿಕೆ ಮುಗಿತಾ ಇದೆ. ಮುಗಿತಿದ್ದಂಗೆ ನಮ್ಗೆ ಗುರುಗಳು ತೋರಿಸಿದಂತ ಲಕ್ಷ್ಮೀ ಶ್ರೀಚಕ್ರ ಯಂತ್ರ ಬೇಕು ಅಂತ ಇಮ್ಮಿಡಿಯೇಟ್ಲಿ ವಾಟ್ಸಪ್ ಅಲ್ಲಿ ಮೆಸೇಜ್ ಹಾಕಿ, ನಿಮ್ಮ ಮೆಸೇಜ್ ಅನ್ನ ನೋಡಿ ನಮ್ಮ ತಂಡ ನಿಮಗೆ ರೆಸ್ಪಾನ್ಸ್ ಮಾಡುತ್ತೆ. ನಿಮ್ಮ ಹೆಸರನ್ನ ತೆಗೆದುಕೊಂಡು ಹೋಮಕ್ಕೆ ಪೂಜೆಗಿಡ್ತಾರೆ. ಸುಮಾರು ಒಂದು ಮೂವತ್ತರಿಂದ ನಲವತ್ತೈದು ದಿನಗಳ ಒಳಗೆ ನಿಮ್ಮ ಪೋಸ್ಟ್ ಅಡ್ರೆಸ್ ಅಡ್ರೆಸ್ಗೆ ಮನೆಗೆ ಕಳಿಸ್ಕೊಡೋದಕ್ಕೆ ವ್ಯವಸ್ಥೆ ಮಾಡ್ತಾರೆ. ಸ್ಕ್ರೀನ್ ಶಾಟ್ ತೆಗೆದಿಟ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ಸಂಚಿಕೆ ಮುಗಿಸ್ತಾ ಇದ್ದೀನಿ ವೀಕ್ಷಕರೇ. ಈ ಸಂಚಿಕೆ ನೋಡಿದ್ರೆ ನಿಮ್ಗೆಲ್ಲರಿಗೂ ಭಗವಂತ ಒಳ್ಳೇದ್ ಮಾಡ್ಲಿ. ಈಗಲೇ ಲೈಕ್ ಮಾಡಿ, ಎಲ್ರಿಗೂ ಈ ಪ್ರಸಾರ ಪ್ರಚಾರ ಮಾಡಿ. ಯಾಕೆಂದ್ರೆ ಉಪ್ಪಿನ ಅದ್ಭುತ ಉಪಾಯ ಹೇಳಿದ್ದೀನಿ, ಎಲ್ಲರಿಗೂ ಒಳಿತಾಗ್ಬೇಕು, ಎಲ್ಲರ ಮುಖದಲ್ಲಿ ಮಂದಹಾಸ ಬರಬೇಕು, ಎಲ್ಲರಿಗೂ ಗೆಲುವಾಗ್ಬೇಕು ಅನ್ನೋದೇ ನಮ್ಮ ಉದ್ದೇಶ. ಕಷ್ಟಪಟ್ಟು ಕೆಲಸ ಮಾಡೋದನ್ನ ನಿಲ್ಸೋದ್ ಬೇಡ. ಜೀವನದಲ್ಲಿ ನೋಡಿ, ಬೆಟ್ಟದಂತ ಕಷ್ಟ ಬಂದಿರಲಿ, ನಾನು ನಿಮ್ಮ ನೆಚ್ಚಿನ ಸುಧೀಂದ್ರ ದೇಶಪಾಂಡೆ ಗುರೂಜಿ ಮನೆಯಲ್ಲಿ ಸಿಗುವಂತ ಸರಳ ಸುಲಭ ವಸ್ತುಗಳನ್ನು ಇಟ್ಕೊಂಡು ಜೀವನಕ್ಕೆ ಬಂದಂತ ಬೆಟ್ಟದಂತ ಕಷ್ಟಗಳನ್ನ ಹೇಗೆ ಕರಗಿಸಬಹುದು ನಿಮ್ಮ ನೆಚ್ಚಿನ ದಾರಿದೀಪ ಕಾರ್ಯಕ್ರಮದಲ್ಲಿ ಪ್ರತಿದಿನ ಸಂಜೆ ಮೂವತ್ತಕ್ಕೆ ಬಂದು ಹೇಳ್ತಾ ಇರ್ತೀನಿ. ಕಷ್ಟ ಸಾಸಿವೆ ಕಾಳಿನಷ್ಟು, ಮನುಷ್ಯನ ಆತ್ಮಸ್ಥೈರ್ಯ ಆತ್ಮಬಲ ದೊಡ್ಡದು. ಕಷ್ಟವನ್ನ ತಲೆ ಎತ್ತಿ ನೋಡೋಣ, ಎದೆಗೊಟ್ಟು ಹೊಡೆದೊಳಿಸೋಣ. ಹೇಳಿ ವೀಕ್ಷಕರೇ, ಗೆಲುವು ನಿಮ್ಮದೇ ಅಂತ ಹೇಳಿ ಮುಗಿಸ್ತಾ ಇದ್ದೀನಿ. ಮತ್ತೆ ನಾಳೆ ಸಂಜೆ ಏಳು ಮೂವತ್ತಕ್ಕೆ ನಿಮ್ಮ ಮುಂದೆ ಬರ್ತೀನಿ. ಸಂಚಿಕೆಯನ್ನ ಎಲ್ಲರೊಂದಿಗೂ ಪ್ರಸಾರ ಪ್ರಚಾರ ಮಾಡಿ. ಭಗವಂತ ಎಲ್ರಿಗೂ ಒಳ್ಳೇದು ಮಾಡ್ಲಿ ವೀಕ್ಷಕರೇ. ನಮಸ್ಕಾರ.